ನಮಸ್ಕಾರ ವೀಕ್ಷಕರೇ, ಗುರುಗ್ರಹವು ದಿನಾಂಕ 1-5-2024 ಮೇಷ ರಾಶಿಯಿಂದ ವೃಷಭ ರಾಶಿಯನ್ನು ಪ್ರವೇಶ ಮಾಡಲಿದ್ದು, ದಿನಾಂಕ 14-5-2025 ತನಕ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಈ ನಡುವೆ ದಿನಾಂಕ 9-10-2024 04-2-2025 ತನಕ ಅದೇ ರಾಶಿಯಲ್ಲಿ ವಕ್ರಿಯಾಗ್ತಾರೆ. ಗುರು ಅಥವಾ ಯಾವುದೇ ಗ್ರಹ ನೇರ ಸಂಚರಿಸುವುದಕ್ಕೂ ಹಾಗೂ ವಕ್ರಿಯಾಗುವುದಕ್ಕೂ ಫಲಗಳಲ್ಲಿ ವ್ಯತ್ಯಾಸಗಳಾಗ್ತವೆ. ಯಾವುದೇ ಗ್ರಹ ವಕ್ರಿಯಾದಾಗ ತನ್ನ ಹಿಂದಿನ ರಾಶಿಯನ್ನು ನೋಡುವುದರಿಂದ ಶೇಕಡ 50% ಫಲವನ್ನು ಹಿಂದಿನ ಮನೆಗೆ ಕೊಡ್ತಾರೆ. ಆದ್ದರಿಂದ ಗುರು ನೇರ ಸಂಚಾರದಲ್ಲಿರುವಾಗ ಹಾಗೂ ವಕ್ರಿಯಾದಾಗ ಯಾವ ಯಾವ ರಾಶಿಯವರಿಗೆ ಏನೇನು ಫಲ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಗುರು ನಮ್ಮ ರಾಶಿಯಿಂದ ಎರಡನೇ ರಾಶಿ, ಐದನೇ ರಾಶಿ, ಏಳನೇ ರಾಶಿ, 9 ಹಾಗೂ 11ನೇ ರಾಶಿಗಳಲ್ಲಿ ಸಂಚಾರ ಮಾಡುವಾಗ ಶುಭ ಫಲವನ್ನು 1, 3, 4, 6, 8, 10, 12ನೇ ಮನೆಗಳಲ್ಲಿ ಅಶುಭ ಫಲವನ್ನು ಕೊಡ್ತಾರೆ ಅಂತ ಜ್ಯೋತಿಷ್ಯ ಹೇಳ್ತದೆ. ಹಾಗೆ ನಮ್ಮ ಅನುಭವವೂ ಕೂಡ. ತುಲಾ ರಾಶಿ. ನೋವು, ವ್ಯಥೆ, ಬೇಸರ, ಏನೋ ಕಳಕೊಂಡ ಭಾವ, ಎದೆಭಾರ, ಪ್ರೀತಿಸಿದವರಿಂದ ನೋವು. ನಿಮಗೆ ಪಂಚಮ ಶನಿ ಇದ್ದು ಗುರು ಅಷ್ಟಮಕ್ಕೆ ಹೋಗುವುದು ಅಷ್ಟೊಂದು ಶುಭ ಸಮಾಚಾರವೇನಲ್ಲ. ಆರ್ಥಿಕ ತೊಂದರೆಗಳು, ಶತ್ರುಗಳಿಂದ ತೊಂದರೆ, ಮಾನಸಿಕ ಕಿರಿಕಿರಿ ಅಥವಾ ದಾಂಪತ್ಯದಲ್ಲಿ ತೊಂದರೆ ಬರ್ಬೋದು. ಪ್ರೀತಿ ಪ್ರೇಮ ಸಂಬಂಧದಲ್ಲಿ ಮುಳುಗಿದವರಿಗೆ ನೋವು ಅಥವಾ ಮೋಸ ಹೋಗುವ ಸಾಧ್ಯತೆ ಕೂಡ ಇರ್ತದೆ. ದೂರ ಪ್ರಯಾಣದಲ್ಲಿ ಕೂಡ ತೊಂದರೆ ಇದೆ. ಆದರೆ ತೀರ್ಥಕ್ಷೇತ್ರ ದರ್ಶನದ ಭಾಗ್ಯ ಇದೆ. ಅತಿಯಾದ ಜೀವನದಲ್ಲಿ ವೈರಾಗ್ಯ ಉಂಟಾಗಿ ಆಧ್ಯಾತ್ಮದತ್ತ ವಾಲುವಿರಿ. ನಿಮಗೆ ಗುರು 3 ಮತ್ತು 6ನೇ ಅಧಿಪತಿಯಾಗಿ 8ರಲ್ಲಿ ಸಂಚಾರ ಮಾಡುವುದು ಹರ್ಷಯೋಗವಾಗ್ತದೆ. ಇದರಿಂದ ಜೀವನದಲ್ಲಿ ಕೆಟ್ಟ ಘಟನೆಗಳು ಘಟಿಸಿದರೂ ಕೂಡ ಅದರಿಂದ ಮುಂದೆ ಒಳ್ಳೆಯದಾಗುವಂತಹ ಸಾಧ್ಯತೆ ಕೂಡ ಇದೆ. ಪ್ರಯತ್ನಿಸಿದ ಕಾರ್ಯಗಳಲ್ಲಿ ಕೊನೆಯಲ್ಲಿ ಜಯ ಸಿಗುವ ಸಾಧ್ಯತೆ ಕೂಡ ಇರುತ್ತದೆ.
ಅಲ್ಲದೆ ಗುರು ನಿಮ್ಮ ಎರಡನೇ ರಾಶಿಯನ್ನು ನೋಡುವುದರಿಂದ ಹಣಕಾಸಿನ ಸಮಸ್ಯೆಗಳು ತಲೆದೋರಬಹುದು. ಯಾರಿಗೂ ಸಾಲ ಕೊಡಬೇಡಿ, ಕೊಟ್ಟ ಹಣ ವಾಪಸ್ಸು ಬರದೇ ಇರುವಂಥ ಸಾಧ್ಯತೆ ಕೂಡ ಇದೆ. ಇದರಿಂದ ನೆಮ್ಮದಿ ಹಾಳಾಗಬಹುದು. ಅನವಶ್ಯಕ ಅಲೆದಾಟ, ಖರ್ಚು ವೆಚ್ಚಗಳು, ಅನಿರೀಕ್ಷಿತ ನಷ್ಟದ ಸಾಧ್ಯತೆ ಕೂಡ ಇದೆ. ಆದರೆ ನೀವು ಯೋಚನೆ ಮಾಡಬೇಕಾದಿಲ್ಲ. ನಿಮ್ಮ ದಶಾಭುಕ್ತಿಗಳು ಚೆನ್ನಾಗಿದ್ದರೆ, ನಿಮ್ಮ ಜಾತಕ ಚೆನ್ನಾಗಿದ್ದರೆ ಈ ಎಲ್ಲ ಅಶುಭ ಫಲಗಳು ಗಮನಕ್ಕೆ ಬಾರದೇ ಇರಬಹುದು. ರಾಶಿ ಭವಿಷ್ಯ ಕೇವಲ ಶೇಕಡ 25ರಷ್ಟು ಮಾತ್ರ.